ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಒಂದು ಒಳ್ಳೆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀವಿ. ಕೆಲವೊಬ್ಬರಿಗೆ ಮಾಮೂಲಿ ಪ್ಲೇನ್ ಚಪಾತಿ ಎಲ್ಲ ತಿಂದು ತುಂಬಾ ಬೇಜಾರು ಅನಿಸಿದರೆ ಇನ್ಸ್ಟಂಟಾಗಿ ಈ ರೀತಿ ಗರ್ಗರಿಯಾಗಿ ಸ್ಪೈಸಿಯಾಗಿ ಮಸಾಲೆ ಚಪಾತಿನ ಯಾವ ರೀತಿ ಮಾಡಬೇಕಂತ ಕ್ಲಿಯರಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಮೊದಲಿಗೆ ನಾವಿಲ್ಲಿ ಅಚ್ಚ ಖಾರದ ಪುಡಿನ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀವಿ. ನಂತರ ಅದಕ್ಕೆ ಒಂದು ಮೂರು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀವಿ. ನೀವೇನಾದರೂ ಖಾರ ಸ್ವಲ್ಪ ಜಾಸ್ತಿ ತಿನ್ನೋರಾಗಿದ್ದರೆ ಇನ್ನೊಂದು ಒಂದು ಅಥವಾ ಎರಡು ಚಮಚದಷ್ಟು ಖಾರನ ಯೂಸ್ ಮಾಡ್ಕೋಬೋದು. ನಾವಿಲ್ಲಿ ಸ್ವಲ್ಪ ಚಿಕ್ಕ ಮಕ್ಕಳಿಗೂ ಆಗುತ್ತೆ ಅಂತ ಖಾರನ ಸ್ವಲ್ಪ ಕಡಿಮೆ ಯೂಸ್ ಮಾಡಿದ್ದೀವಿ. ಈ ರೀತಿ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಆ ಹದ ಬರೋವರೆಗೂ ಮಿಕ್ಸ್ ಮಾಡಬೇಕು. ಆ ಹದ ಬರೋವರೆಗೂ ತುಪ್ಪ ಸೇರಿಸ್ಬೇಕಾಗತ್ತೆ. ಒಂದು ಚಿಟಿಕೆದಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀವಿ. ಬಿಳಿ ಎಳ್ಳು ಹಾಕೋದ್ರಿಂದ ಚಪಾತಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಎಳ್ಳನ್ನು ಯೂಸ್ ಮಾಡ್ತಿದ್ದೀವಿ. ಒಂದು ಈರುಳ್ಳಿ, ಒಂದು ಟೊಮೆಟೊ ಹಣ್ಣು ಚಿಕ್ಕದಾಗಿ ಕಟ್ ಮಾಡಿ ತೊಗೋಬೇಕು. ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು. ಇವಾಗ ಅದಕ್ಕೆ ಸ್ವಲ್ಪ ಗರಂ ಮಸಾಲನ್ನು ಸಹ ಹಾಕ್ತಾ ಇದ್ದೀವಿ. ಗರಂ ಮಸಾಲ ಹಾಕೋದ್ರಿಂದ ರುಚಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಎಕ್ಸ್ಟ್ರಾ ಸ್ಪೈಸಸ್ ಎಕ್ಸ್ಟ್ರಾ ಯಾವ ಬೇಕಾದರೂ ಸಹ ನೀವಿಲ್ಲಿ ಯೂಸ್ ಮಾಡ್ಕೋಬೋದು. ಇವಾಗ ನೆಕ್ಸ್ಟ್ ಇದನ್ನು ಯಾವ ರೀತಿ ಮಾಡಬೇಕಂತ ನೋಡ್ಕೊಳ್ಳಿ. ನೀವು ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಮಾಡ್ಕೋಬೋದು ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೋಬೋದು. ತುಂಬಾ ರುಚಿಕರವಾಗಿರುವಂಥ ರೆಸಿಪಿ ಅಂತ ಹೇಳ್ಬೋದು. ಈ ಕಡೆಗೆ ಗೋಧಿ ಹಿಟ್ಟು ನೋಡಿ ಆಲ್ರೆಡಿ ಮಾಡಿ ತೊಗೊಂಡಿದ್ದೀವಿ. ಚೆನ್ನಾಗಿ ತುಂಬಾ ಸಾಫ್ಟಾಗಿ ನೆಂದಿದೆ. ಒಂದು ಹತ್ತು ಹದಿನೈದು ನಿಮಿಷ ನೆನೆಲಿಕ್ಕೆ ಬಿಟ್ಟಿದ್ದೀವಿ ಮಾಡಿ. ಸೊ ಮಾಮೂಲಿ ಏನಾದರೂ ಹಿಟ್ಟನಾದರೂ ಚಪಾತಿ ಮಾಡಿದಾಗ ಕೆಲವೊಮ್ಮೆ ಚಪಾತಿ ಎಲ್ಲ ಸಾಲು ಏನಾದರೂ ಹಿಟ್ಟು ಉಳಿದಿದ್ರೆ ಇನ್ಸ್ಟಂಟಾಗಿ ಈ ರೀತಿ ಗರಿಗರಿಯಾಗಿ ತುಂಬಾ ಕ್ರಿಸ್ಪಿಯಾಗಿ ಮಸಾಲೆ ಚಪಾತಿನ ತುಂಬಾ ಟೇಸ್ಟಿಯಾಗಿ ಮಾಡ್ಕೋಬೋದು. ಸೊ ಆಮೇಲೆ ವಿಡಿಯೋದಲ್ಲಿ ಕ್ಲಿಯರಾಗಿ ನೋಡ್ಕೊಳ್ಳಿ ಯಾವ ರೀತಿ ಮಾಡ್ತಾಯಿದ್ದೀವಿ ನಾವು ಇಲ್ಲಿ ಅಂತ. ಆ ರೀತಿ ಉಳ್ಳೆನ ಮಾಡಿಬಿಟ್ಟು ಸ್ವಲ್ಪ ಅದಕ್ಕೆ ಹಿಟ್ಟನ್ನು ಹಚ್ಚಿ ಇವಾಗ ಒಂದು ಸೈಡ್ ಮಾತ್ರ ಈ ರೀತಿ ಸ್ವಲ್ಪ ಲೈಟಾಗಿ ಲಟ್ಟಿಸ್ತಾ ಹೋಗಬೇಕು. ಸ್ವಲ್ಪ ರೌಂಡ್ ಆಕಾರ ಆಗಿ ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ಗೆ ಈ ರೀತಿ ಲಟ್ಟಿಸ್ಬಿಟ್ಟು ಇವಾಗ ತುಪ್ಪ ಏನು ಹಾಕಿ ಖಾರ ಏನು ಮಸಾಲೆ ಮಾಡಿಟ್ಟಿದ್ದೀವಲ್ಲ ಆ ಮಸಾಲೆನ ಹಾಕಿಬಿಟ್ಟು ಈ ಥರ ಮೇಲ್ಗಡೆಗೆ ಎಲ್ಲ ಕಡೆಯೂ ಚೆನ್ನಾಗಿ ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗಬೇಕಾಗತ್ತೆ. ತುಂಬಾ ರುಚಿಕರವಾಗಿರುವಂಥ ರೆಸಿಪಿ ಅಂತ ಹೇಳ್ಬೋದು. ಇಲ್ಲಿ ಚಪಾತಿ ಮಾಡುವಾಗ ಸ್ವಲ್ಪ ಚಪಾತಿ ದಿಪ್ಪಗಿದ್ರೇ ಟೇಸ್ಟಿಯಾಗಿರುತ್ತೆ. ಅತಿ ತೆಳ್ಳಗೂ ಮಾಡ್ಲಿಕ್ಕೆ ಹೋಗಬೇಡಿ, ಅತಿ ದಿಪ್ಪಗೂ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ದಿಪ್ಪಿದ್ರೆ ಸಾಕು, ಮೀಡಿಯಮ್ ಇದ್ದರೆ. ನೋಡಿ ಕಂಪ್ಲೀಟಾಗಿ ಎಲ್ಲ ಕಡೆ ಸವರಾಗಿದೆ. ಇವಾಗ ನಾವು ಇದನ್ನು ತ್ರಿಕೋನ ಆಕಾರದಲ್ಲಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ತ್ರಿಕೋನ ಆಕಾರದಲ್ಲಿ ಫೋಲ್ಡ್ ಮಾಡಿ ಆ ರೀತಿ ಸ್ವಲ್ಪ ಲೈಟಾಗಿ ತಟ್ತಾ ಹೋಗಬೇಕು. ಇವಾಗ ಮತ್ತೆ ಸ್ವಲ್ಪ ಹಿಟ್ಟನ್ನು ಹಚ್ಚಿಬಿಟ್ಟು ಇವಾಗ ಲಟ್ಟಿಸ್ತಾ ಹೋಗಬೇಕು. ಇದನ್ನು ಯಾವ ರೀತಿ ಲಟ್ಸ್ಕೋಬೇಕಂತನೂ ಸಹ ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ಸೈಡಿಗೆಲ್ಲ ಸ್ವಲ್ಪ ತೆಳ್ಳಗೆ ಇರಬೇಕು, ಮಧ್ಯದಲ್ಲಿ ಸ್ವಲ್ಪ ಲೈಟಾಗಿ ದಿಪ್ಪಗಿದ್ರೆ ಸಾಕಾಗತ್ತೆ. ಆ ಹದದಲ್ಲಿನೇ ಆ ರೀತಿಯೇ ಈ ರೀತಿ ಲಟ್ಟಿಸ್ತಾ ಹೋಗಬೇಕು. ಸೈಡಿಗೆಲ್ಲ ನೋಡಿ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ತಾ ಇದ್ದೀವಿ, ಮಧ್ಯದಲ್ಲಿ ಸ್ವಲ್ಪ ದಿಪ್ಪಗೆ ಇದೆ. ಅಂದರೆ ಚೆನ್ನಾಗಿ ಸಾಫ್ಟಾಗಿ ಉಬ್ಬಿ ಬರುತ್ತೆ ಚಪಾತಿ ಆ ರೀತಿ ಮಾಡೋದ್ರಿಂದ. ಇವಾಗ ಮೇಲ್ಗಡೆಗೆ ಸ್ವಲ್ಪ ಉಳ್ಳಾಗಡ್ಡಿ ಈ ರೀತಿ ಈರುಳ್ಳಿನ ಹಾಕಿಬಿಟ್ಟು, ನಿಮಗೆ ಈರುಳ್ಳಿ ಜಾಸ್ತಿ ಇಷ್ಟಪಡೋರಾಗಿದ್ದರೆ ನೀವು ಇನ್ನೂ ಜಾಸ್ತಿ ಸಹ ಯೂಸ್ ಮಾಡ್ಕೋಬೋದು. ಮತ್ತು ಸ್ವಲ್ಪ ಟೊಮೆಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಉದುರಿಸ್ತಾ ಇದ್ದೀವಿ. ಸ್ವಲ್ಪನೇ ಕರಿಬೇವು ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀವಿ. ನೀವು ಇಲ್ಲಿ ಮೇಲ್ಗಡೆಗೆ ಚಿಲ್ಲಿ ಫ್ಲೇಕ್ಸ್ ಬೇಕಿದ್ರೂ ಸಹ ಯೂಸ್ ಮಾಡ್ಕೋಬೋದು. ಈ ಕಡೆಗೆ ಈ ರೀತಿ ಸ್ವಲ್ಪ ಲಟ್ಟಣಿಗೆಯಿಂದ ಲಟ್ಸ್ಕೋಬೇಕಾಗತ್ತೆ. ಆ ರೀತಿ ಲಟ್ಸ್ಕೋದ್ರಿಂದ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು
ಹೊರಗಡೆ ಏನು ಸಹ ಸ್ಪ್ರೆಡ್ ಆಗೋ ಚಾನ್ಸಸ್ ಕೂಡ ಇರೋದಿಲ್ಲ. ಇವಾಗ ತವಾ ಬಿಸಿಯಾಗಿದೆ. ಈಗ ಮಾಡಿರ್ತಕ್ಕಂಥ ಮಸಾಲೆ ಚಪಾತಿನ ಬೇಯಲಿಕ್ಕೆ ಹಾಕ್ತಾ ಇದ್ದೀವಿ. ಇವಾಗ ಮೇಲ್ಗಡೆ ಸ್ವಲ್ಪ ಬಬಲ್ ಬರಬೇಕಾಗತ್ತೆ. ಅದಕ್ಕೂ ಮುಂಚೆ ನಾವು ಮೊದಲಿಗೆ ತೊಗೊಂಡಿರುವಂಥ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣನ್ನು ಸೇರಿಸ್ತಾ ಇದ್ದೀವಿ. ಟೊಮೆಟೊ ಹಣ್ಣು ಜಾಸ್ತಿ ತಿನ್ನೋರಾಗಿದ್ದರೆ ಇನ್ನೊಂದು ಸ್ವಲ್ಪ ಟೊಮೆಟೊ ಹಣ್ಣು ಕೂಡ ಯೂಸ್ ಮಾಡ್ಕೋಬಹುದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಮೇಲುಗಡೆಗೆ ಇನ್ನೊಂದು ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ ಸ್ವಲ್ಪ ಖಾರನ ಸ್ಪ್ರೆಡ್ ಮಾಡ್ತಾಯಿದ್ವಿ. ಜಾಸ್ತಿ ಸ್ಪೈಸಿ ತಿನ್ನೋರಾಗಿದ್ದರೆ ಸೊ ನಿಮಗೆ ಖಾರ ಎಷ್ಟು ಬೇಕಲ್ಲ ಖಾರನ ನೋಡ್ಕೊಂಡ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಈ ರೀತಿ ತಿರ್ಸಿ ಹಾಕಿ ಎರಡು ಸೈಡು ಸಹ ಚೆನ್ನಾಗಿ ಗರ್ಗರಿ ಆಗೋ ತನಕ ಬೇಯಿಸ್ಕೋಬೇಕು. ನಿಮಗೇನಾದರೂ ಸ್ವಲ್ಪ ಸಾಫ್ಟ್ ಬೇಕಿದ್ರೆ ನೀವು ಬೇಗ ಬೇಗನೆ ತಿರ್ಸಿ ಹಾಕಿ ಸಾಫ್ಟಾಗಿ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಕ್ರಿಸ್ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಬೇಕಂದರೆ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕಾಗತ್ತೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಬೇಯಿಸ್ಕೊಳ್ಳಿ, ಅಂದರೆ ಚೆನ್ನಾಗಿ ಬೇಯುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗಿ ಮಸಾಲೆ ಚಪಾತಿ ಮಾಡೋದು ರೆಡಿಯಾಗಿದೆ. ತುಪ್ಪ ಆ್ಯಡ್ ಮಾಡೋದ್ರಿಂದ ತುಂಬಾ ಸೂಪರ್ ಟೇಸ್ಟಿಯಾಗಿರುವಂಥ ರೆಡಿಯಾಗಿದೆ ಇಲ್ಲಿ.